ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪ್ರೀತಿ ಜನತೆಗೆ ನಾವು ಮಾಡೋ ನಮಸ್ಕಾರಗಳು. ಇವತ್ತು ಎಲ್ಲಿಗೆ ಹೋಗ್ತಿದ್ದಪ್ಪ, ಹೊಸ ಬ್ಲಾಗ್ ಏನು ಬೇರೆ ದೇವಸ್ಥಾನದ ಬಗ್ಗೆ ತೋರಿಸ್ತಿದ್ದಾನೆ ಅಂದ್ಕೊಂಡೆ. ಅಂದರೆ ಅನೇಕ ದೇವಸ್ಥಾನಗಳಿದೆ, ಅದರಲ್ಲಿ ಒಂದೊಂದು ವಿಶೇಷತೆ ಇರುತ್ತೆ. ಅಂಥ ದೇವಸ್ಥಾನಗಳನ್ನು ತೋರಿಸ್ತೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಪ್ಪ ಅಂದರೆ ದಾವಣಗೆರೆ ಜಿಲ್ಲೆಯಲ್ಲಿ ಬರ್ತಂಥ ಜಗಳೂರು ತಾಲೂಕು, ನಿಯರ್ 25 ಕಿಲೋಮೀಟ್ರ್ ಆಗುತ್ತೆ ಜಗಳೂರಿಂದ. ದಾವಣಗೆರೆಯಿಂದ ಒಂದು 70-80 ಕಿಲೋಮೀಟ್ರ್ ಆಗುತ್ತೆ. ಅಗಸನಹಳ್ಳಿ ಅಂತ ಬರುತ್ತೆ. ಆ ಗ್ರಾಮದಲ್ಲಿ ಏನು ವಿಶೇಷತೆ ಅಂದರೆ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಅದು ಯಾವ ಥರ ಪ್ರಸಿದ್ಧ ಆಗೈತೆ ಅಂದರೆ ಈಗ ಎಲ್ಲ ಪೂಜೆಗೆ ಅಂತ ಅದಕ್ಕಂತಂತೇಳಿ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತಾರೆ. ಅದೇ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗೋ ಬದಲು ಇಲ್ಲಿಯೂ ಬರ್ತಾರೆ. ನಾಗಪ್ಪನ ದೇವಸ್ಥಾನ ಇದೆ. ಅದು ಅಲ್ಲಿ ವಿಶೇಷತೆ ಏನಂದರೆ ಅನೇಕ ವಿಸ್ಮಯಗಳು ನಡೆದಿದೆ ಅಲ್ಲಿ. ಈಗಲೂ ಅನೇಕ ಭಕ್ತಾದಿಗಳು ಬರ್ತಾರೆ, ಬಂದು ಅವ್ರ ಕೈಲಾದಷ್ಟು ದಾನ ಮಾಡ್ತಾರೆ ಮತ್ತು ಅಭಿವೃದ್ಧಿನೂ ಮಾಡ್ಯಾರ ದೇವಸ್ಥಾನಗಳು. ಹಾಗೆ ಅಲ್ಲಿ ಏನೋ ನಾಗದೋಷ ಮತ್ತು ಏನಾರ ಹಾವಿಂದ ಏನಾರ ಇದು ಇತ್ತಂದರೆ, ದೋಷ ಇತ್ತಂದರೆ ಅದನ್ನೆಲ್ಲ ಪರಿಹಾರ ಮಾಡಿಕೊಡ್ತಾರೆ. ಮದುವೆ ಆಗಲಿಲ್ಲರಿಗೆ ಮದುವೆ ಆಗುತ್ತೆ ಮತ್ತು ನಾಗ ಪರಿಹಾರ ಎಲ್ಲ ಮಾಡಿಕೊಡ್ತಾರೆ. ಹಾಗೆ ಅಲ್ಲಿನ ವಿಶೇಷತೆ ಏನಂತ ನೋಡ್ಕೊಂಬರೋಣಂತೆ ಬನ್ನಿ ಪ್ರೀತಿ ಜನತೆ, ಹೋಗೋಣಂತೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅನೇಕ ಇಂಥ ದೇವಸ್ಥಾನಗಳು ಮುಂದೆ ಅನೇಕ ಬೇರೆ ಬೇರೆ ಥರ ವೀಡಿಯೋಗಳನ್ನ ಮಾಡಾಕ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕಂತ ಕೇಳ್ಕೊತಿದ್ದೀನಿ. ಬನ್ನಿ ಹೋಗೋಣಂತೆ, ದೇವಸ್ಥಾನ ಹೋಗೋಣಂತೆ, ಮುಂದೆ ಹೆಂಗಿದೆ ಅಂತ. ಹಾಂ ಹಾಂ, ಅಂದರೆ ದೇವರಿಂದ ಹಾವು ಅಂತ ನೀವು ಇದು
ದೇವರಿಂದ ಅಲ್ಲಿ ಹೊರಗಡೆ ಭಕ್ತರಿಗೆಲ್ಲ ಕಾಣಿಸ್ತೈತದ.
ಹಾಂ ಹಾಂ, ಮತ್ತೆ ಏನಾರ ಬೇರೆ ಥರ ಏನಾರ ವಿಸ್ಮಯಗಳು ನಡೆದಾವ ಇಲ್ಲಿ?
ಅಲ್ಲಿ ಕಾರ್ ತಿರುಗಿದ್ರ ಬೇರೆ ಥರ ಅಲ್ಲಿ ಇದು ಕಾರ್ ತಿರುಗಿದ್ರಲ್ಲ, ಎಲ್ಲ ಸುತ್ತಮುತ್ತ ಅಡ್ಡಾಡ್ತದ.
ಹಾಂ ಹಾಂ, ಈಗಲೂ ಐತೆ ಅದು?
ಅಂತ ಕೈ ಮುಖಂದ್ರು ತಿರ್ಗಿ ಇನ್ನೂರ ಹೊತ್ತು ಬೆಳಗ್ಗೆ ಬಂದು ನೋಡಿದಾಗ ಇಷ್ಟು ಗ್ಯಾಪ್ ಬಿಟ್ಕೊಡುತ್ತೆ ಅಂತ ಆ ಗುಡಿ ಕತ್ರ ತೆಗೆದು ಈ ಥರ ಗುಡಿ ಇಂಪ್ರೂವ್ಮೆಂಟ್, ಇದು ಇಂಪ್ರೂವ್ಮೆಂಟ್ ಆಗಿ 24 ವರ್ಷ ಹಿಂಗೆ ನಡೆಯುತ್ತೆ.
ಹಾಂ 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 ಹ್ಞೂ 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 ಹ್ಞೂ. ಇದು ಯಾವ ಜಿಲ್ಲೆಗೆ ಬರುತ್ತಾ?
ಇದು ಜನರು ಇದು ಜಗಳೂರು ತಾಲೂಕು.
ಜಗಳೂರು ತಾಲೂಕಿಗೆ ಬರುತ್ತಾ?
ಹಾಂ
ಹ್ಞೂ. ಮತ್ತು ಇಲ್ಲಿಂದ ಮತ್ತೆ ಹೆಂಗೆ ಭಕ್ತರು ಇದು ಜಾತ್ರೆ ನಡೀತೈತಾ?
ಹ್ಞೂ, ಅದು ಉಗಾದಿ 9 ದಿನಕ್ಕೆ ಇದು ತೇರಾಗುತ್ತಲ್ಲ.
ತೇರಾಗುತ್ತಾ?
ಹಾಂ, ರಾಮನವಮಿ.
ಹಾಂ ಹಾಂ ಹ್ಞೂ ಹ್ಞೂ.
ಅವಾಗ.
ಮತ್ತು ಇದು ಮುಂದೆ ನೀವು ಇಟ್ಟಿರೋದಾ ಇದು ವಿಗ್ರಹ ಎಲ್ಲ? ಮುಂದೆ ಅದು ದೇವರಿಂದ ಇದೈತಲ್ಲ ಬೆಳ್ಳಿದು ನಾಗಪ್ಪಂದು,
ಅದು ಪ್ರತಿಷ್ಠಾಪನೆ ಮಾಡಿಸಿರೋದು. ಅದು ಕಲ್ಲಿಂದ, ಅದು ಕಲ್ಲಿಂದ ಅದು ಭೂಮಿ ಒಳಗೆ ಅದು ಉದ್ಭವ ಆಗಿರೋದು.
ಹ್ಞೂ ಹ್ಞೂ,
ಅದು ಅದು ಉದ್ಭವ ಆಗಿ ಅದು ಪ್ರತಿಷ್ಠಾಪನೆ ಮಾಡಿಸಿ ಅಲ್ಲಿ ಇದು ಮಾಡಿಸಿದ್ದೀವಿ.
ಉದ್ಭವ ಆಗಿರೋದು. ಹ್ಞೂ ಹ್ಞೂ ಹ್ಞೂ.
ಸಾಕಪ್ಪ, ಬರ್ರಿ.
ಇವತ್ತಿನ ನೋಡ್ಕೊಂಬಂದ್ರಲ್ಲ ಅಗಸನಹಳ್ಳಿಯ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದು ಜಗಳೂರಿಂದ ಏನಿಲ್ಲ ಅಂದರೆ 25 ಕಿಲೋಮೀಟ್ರ್ ಬರುತ್ತೆ. ಇವತ್ತೆಲ್ಲ ಹೋಗಿ ನೋಡ್ಕೊಂಬಂದ್ವಿ ಏನಿದೆ ಏನಿಲ್ಲ ಅಂತ. ಹಾಗೆ ಅಲ್ಲಿನ ವಿಶೇಷತೆ ಎಲ್ಲ ನೋಡ್ಕೊಂಬಂದ್ರಿ. ನನ್ನ ಕೈಲಿ ಆದಷ್ಟು ನಾನು ತೋರಿಸ್ತೀನಿ. ಹಿಂಗೆ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಧನ್ಯವಾದಗಳು. ಇಂತಿ ನಿಮ್ಮ Bike Rider K35. ನಮಸ್ಕಾರ.